ಜ್ಯೂಸ್ ಹೋಗಂಬಂದ ಕಳ್ಳ ಸುರಕರ ಕಳ್ಳ ಮಕ್ಕಳಿಗೆ ಕುಡಿಸೋ ನೀ ಕುಡಿ ಬರಲ್ಲ. ಇಲ್ಲ ಇದನ್ನ ನೀರ ಅನ್ಕೊಂಡಿರಲ್ಲ ಅಪ್ಪ. ತೀರ್ಥ ಕೈ ಕೊಡೋದು ಬಾಯಿಗಲ್ಲ. ಏಯ್ ಮಕ್ಕಳು ಸಣ್ಣ ಮಕ್ಕಳಿಗೆ ಒಂಚೂರು ಬಾಯಿ ತೀರ್ಥ ಚೆನ್ನಾಗಿ ಓದ್ಲಿ ಅಂತ ಹಾಕ್ತೀವಪ್ಪ. ಈಗ ದೊಡ್ಡಲ್ಲ ಬಂದು ಏನು ಇದು ತಾನಿ ಕೇಳ್ದಂಗೆ ಕೇಳಿದ್ರೆ ಏನೋ ಮಾಡೋದು ನಾವು?
ನಮಗೂ ಏನೋ ತಾಯಿ ಕರುಣೆ ಇದ್ದ ಎಲ್ಲ ವಾಸಿ ಆಗ್ಬೋದು. ಮೈ ನೋವು
ಬಾಯಿ ನೀರು ಬಿಟ್ರೆ ಕಂಡ ಮನೆ ಸುದ್ದಿ ಮಾಡಲ್ಲ ಬಿಡು, ಹುಷಾರಾಗ್ತದೆ.
ಏನ್ ಕೈ ಇದ್ದ ಏನೇನಾಗ್ಬೇಕಾಗ್ತದೆ.
ಆಯ್ತು, ಅದೇನೋ ಅದೃಷ್ಟ ನಮ್ದು. ಅಲ್ಲೇ ಎಲ್ಲಿ ಇದಕ್ಕೆ ಅಲ್ಲಿ ಕಟ್ತಾನೆ, ಇಲ್ಲೇ ಕಟ್ಟೋಣ. ಸರಿಯಾದವು ನೀನು. ಯಾರು ಬಾಳದು ಬಿಡೋದು ಯಾರು ಮಕ್ಕಳೇ? ಸಾಕು, ಎರಡು ಸರಿ ಬಿಟ್ಟು ನೀನು ಬಾಯಿ ಹಿಂಗ್ ಬಿಡ್ತೀಯಲ್ಲ ಒಳ್ಳೆ
ಎಲ್ಲಿ ಗೀತಮ್ಮ? ಗೀತಮ್ಮ
ನಾನು ಜ್ಯೂಸು ಬಿಸ್ಲೆರಿ ಕುಡಿಯಲ್ಲ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಹಾಕಮ್ಮ, ಅದು ನಿಮ್ಮ ಅಕ್ಕ ಜ್ಯೂಸ್ ಎಲ್ಲ ಕುಡಿಯ. ನನ್ನ ಭಾವನೆ ಹೆಂಗ್ ಗೊತ್ತಾ? ಯಾವ ಮಕ್ಕಳಿಗೆ ಈಗ ಹುಷಾರಿಲ್ಲ ಕಣ, ಕೆಮ್ಮತ್ಬಿಟ್ಟಿದ್ದೆ. ಮಕ್ಕಳು ಮಾರ ಖುಷಿ ನಮ್ಮ ಮಕ್ಕಳ ಸಣ್ಣ ಮಗ ಬಂದು ಸಣ್ಣ ಮಗ ಕುಡಿಯೋ ಇನ್ನೊಂದು ಸರಿಯಾ ಅದೃಷ್ಟ ಅಲ್ಲಮ್ಮ. ಬಂದ ಕೈ ಭಾಳ ಕಷ್ಟ ಇದೆಯಾ? ಪಾಪ ಆಸ್ತಿ ಮಾಡಲಿಲ್ಲಪ್ಪ ನಾನು.
ಸ್ವಾಮಿ ಸ್ವಾಮಿ ಸ್ವಾಮಿ
ಒಂದ್ಸರಿ ಹೇಳಿದ್ರೆ ಮುಗೀತು, ಸುಮ್ಮನೆ ಅರ್ಥ ಮಾಡ್ಕೋ. ಮನೆಗೊಂದು ಫೋಟೋ ಹಾಕಿ ನೀಟಾಗಿ ಪೂಜೆ ಹೋಗಿ ಕೇಳಿದ್ದೆ ಕೇಳಬಾರ್ದು. ಹೋಗಿ ನೀಟಾಗಿ ಪೂಜೆ ಒಳ್ಳೆ ಹಾಕೊಂಡು ಟೈಮ್ ಕಾಯಿರಿ ನೋಡಿ. 18 ವರ್ಷ ಕಾದು ದೇವಸ್ಥಾನ ಮಾಡಿಲ್ಲ, 18 ವರ್ಷ ಕಾದು ಕಾಯಿರಿ ಸ್ವಲ್ಪ ದೇವ್ರನ್ನ. ದೇವ್ರೇನು ಚಂದ ಅಲ್ಲ ಪಾಪ. ಎಲ್ಲಿ ಊಟ ಹಾಕ ಊಟ ಹಾಕವ. ಹಾ, ಬೇಗ ಅಲ್ಲಿ ಬರ್ಲಿ ನಿಮಗೆ.
ಪೂಜೆ ಮಾಡ್ಬೇಕಾ?
ಪರವಾಗಿಲ್ಲ, ಉಡ್ಬೋದಮ್ಮ.
ಆಯ್ತು.
ನೋಡಿ, ಯಾವುದೇ ಹೆಣ್ಮಕ್ಳು ಸೀರೆ ಕೊಟ್ಟು ಉಡ್ಬೋದು, ದೇವ್ರ ಸೀರೆ ಉಡ್ಬಾರ ಅಂತ ಏನಿಲ್ಲ.
ಬಿಡು ಪರಿಹಾರ.
ಉಡೋ ಅಧಿಕಾರ ನಿಮ್ಗೂ ಐತಿ, ನೀವು ಮಕ್ಕಳು ಉಡ್ಬೋದು.
ಪೂಜೆ ಮಾಡ್ಬೇಕಂದ್ರೆ ಮಾಡಿಲ್ಲ.
ನೀನ್ ಸ್ಯಾರಿ ಉಟ್ಟಪ್ಪ. ನಾನು ಹೇಳ್ದೆ ಹಿಂಗ್ ಬಂದಿಯಾ ಅಂತ ಅಂದೆ. ಆ ಹುಡುಗಿ ಕನ್ನಡ ಮಾತಾಡ್ತಾಳೆ, ಇಲ್ಲಿ ಬಂದು ಅದೇ ತಿಳ್ಕೊಂಬಂದಳಂತೆ, ವಿಡಿಯೋ ಹಾಕ್ತೀನಿ ನಾಳೆಗೆ. ಸೀರೆ ಕೊಟ್ಟಿನಿ, ನೆಕ್ಸ್ಟ್ ಟೈಮ್ ಬಂದು ಸ್ಯಾರಿ ಉಟ್ಕೊಂಬತ್ತೀನಿ ಅಣ್ಣ ಅಂತಾಳೆ. ಒಂದು ಕ್ಷಣಕ್ಕೆ ಕನ್ನಡ ಕಲ್ತಾಳ ಅವಳು. ನಾನು ಹೇಳಿದೆ ನೋಡಿ, ಸ್ಯಾರಿ ಉಡಲ್ಲ ಅನ್ಬೇಡಿ, ನಮ್ಮ ಸಂಸ್ಕೃತಿ ಸ್ಯಾರಿ ಉಡ್ಬೇಕು. ಯಾಕಂದ್ರೆ ಮುತ್ತೈದೆಯ ನಗದಲ್ಲಮ್ಮ, ಮುತ್ತೈದೆ ಇರೋದೇ ಸ್ಯಾರಿ. ನೀವು ನಗ್ತೀರಿ ಸ್ಯಾರಿ ಅಂದ್ರೆ, ಎಷ್ಟು ಅಪ್ಪ ಅಮ್ಮ ನೆಗ್ಲೆಕ್ಟ್ ಮಾಡ್ತೀರಿ, ಸ್ಯಾರಿ ನಗ್ತೀರಿ. ಗಂಡು ಮಕ್ಳು ಎಣ್ಣೆ ಹೊಡಿತೀರಿ, ಅಪ್ಪ ಅಮ್ಮ ಗೊತ್ತಿರೋ ಸಾಕಲ್ಲ, ಇದೇ ವ್ಯತ್ಯಾಸ. ನೀನು ಹಂಗಾಡ್ತಿಲ್ಲೋ ತಮ್ಮ. ಮನೆಗೊಂದು ಫೋಟೋ ತಗೋ, ವಿದ್ಯೆ ಗೊತ್ತಿಲ್ಲ ಮೊಸರನ್ನ ಬೆಲ್ಲ ಬಾಳೆಹಣ್ಣು ಸಾಕು, ಏನು ಬೇಡ. ಮೂರು ನಿಂಬೆಹಣ್ಣು ತಗೋ, ಬೇಗ ಹೋಗು. ಅಡುಗೆ ಸೋಡಾ, ನಿಂಬೆಹಣ್ಣು, ಬಿಸಿನೀರು ಕುಡಿ. ಏನು ಅಡುಗೆ ಸೋಡಾ, ನಿಂಬೆಹಣ್ಣು, ಬಿಸಿನೀರು, ಎಳ್ನೀರು, ಊಟ ಸಕ್ಕರೆ, ಸೀರೆ ಬೇಗ ಬಿಡಲ್ಲ, ಬೇಗ ಮೂರು ನಿಂಬೆಹಣ್ಣು ತಂಬ ಬಿಡು.
ಎಷ್ಟು ಬೇಕು?
ದಸರಾ ಬರ್ತಾ ಇಲ್ಲ.
ಬೆಳಗ್ಗೆ ಬರಕ ಯಾವ ಹುಡುಗಿ ಮಾಡಿಸ್ತೈತೆ. ಪ್ರೀತಿಯ ಭಕ್ತರೇ, ನಮ್ಮ ಮನೇಲಿ ಅಡುಗೆ ಮಾಡ್ಕೊಂಡು ನಾವು ನೋಡಿರ್ತೀವಿ, ದಾಸೋಹ ಎಲ್ಲ ಮಾಡ್ತಿರ್ತೀವಿ. ನಮಗೆ ಕೆಲಸಗಾರ ಬರ್ತಾರೆ, 3 ದಿವಸ ನಮ್ಮ ತಪ್ಪು ತಿದ್ಕೊಂತೀವಿ, ನಾವು ಸಾಲ ತೀರಿಸ್ತೀವಿ, TV ಕೊಡಿಸ್ತೀವಿ, ಫ್ರಿಜ್ ಕೊಡಿಸ್ತೀವಿ, ಎಲ್ಲ ಬೈಕ್ ಕೊಡಿಸಿ ಮೊಬೈಲ್ ಕೊಡಿಸ್ಬಿಡ್ತೀವಿ, ಬಿಟ್ಟು ಹೊಡೋಗ್ತಿದ್ದೀರಿ. ಯಾರು ಉತ್ತಮವಾದಂಥವ್ರು ಮನಸ್ಫೂರ್ತಿಯಾಗಿ ತಾಯಿ ಸೇವೆ ಮಾಡೋಕ್ಕಂಥ ಗಂಡ ಹೆಂಡತಿ ಇದ್ದರೆ ಮಕ್ಕಳಿದ್ರೆ ನಾವು ಓದಿಸ್ತೀವಿ, ಯಾರು ಜಾತಿ ಗೀತಿ ಕೇಳಲ್ಲ, ಶುದ್ಧವಾಗಿ ಅಡುಗೆ ಮಾಡ್ಕೊಂಡಿರೋಂಥವ್ರು. ಈಗ ಎಲ್ಲ ಹೋಗ್ಬಿಡ್ತಾರೆ 6 ಗಂಟೆ ಮೇಲೆ, ಸಂಜೆ ಮೇಲೆ ಅಡುಗೆ ನಮ್ಮ ಅಪ್ಪ ನಮ್ಮ ಮನೆಯವರು ಸುಸ್ತಾಗ್ಬಿಡುತ್ತೆ, ನಮ್ಮ ತಾಯಿ ಯಾರೋ ಉಳ್ಕೊಂಡಿರ್ತಾರೆ. ಯಾರಾದರೂ ಒಬ್ಬರು ಬೆಳಗ್ಗೆ ಸಾಯಂಕಾಲ ಅಣ್ಣ ನಮ್ಮ ಮನೆಗೆ ನಮ್ಮ ಮನೆ ಮಕ್ಕಳ ಥರ ಇರ್ತೀವಿ ಅಂತಕ್ಕಂಥ ಸಂಬಳ ಕೊಡ್ತೀವಿ, ಮಕ್ಕಳನ್ನ ಓದಿಸ್ತೀವಿ. ಇಲ್ಲಿ ಅತಿಯಾಗಿ ದುಶ್ಚಟ ಇದ್ದ ಬರಬೇಡಿ, ನಿಮಗೆ ಚಟ ಇರುತ್ತೆ, ಅದೆಲ್ಲ ಲಿಮಿಟ್ ಇದ್ದರೆ ಮಾತ್ರ ಯಾರು ಬರ್ಬೋದು. ಸೊ ಖಂಡಿತ ಸಂಬಳ ಕೊಡ್ತೀವಿ, ಮಕ್ಕಳು ಓದಿಸ್ತೀವಿ. ಯಾರಂತ ಗುಣವಂತರು ಬನ್ನಿ, ದಯವಿಟ್ಟು ಕಾಯ್ತಾ ಇದೀವಿ ನಾವು.